ರಚಿತವಾದ ಸರ್ಕಾರದ ಕೆಲಸಗಳಿಗೆ, ಸರ್ಕಾರದಿಂದ ನನಗೆ ಆಗಬೇಕಾದ ಕೆಲಸಗಳಿಗೆ ಯಾವುದೇ ಅಧಿಕಾರಿಗಳಿಗೆ ಲಂ- ಲಂಚದ ಅಂಶವನ್ನು ಒಡ್ಡುವುದಿಲ್ಲ ಹಾಗೂ ಲಂಚವನ್ನು ಕೊಡುವುದಿಲ್ಲ ಅನ್ನುವುದನ್ನು ಈ ಮೂಲಕ ಪ್ರಮಾಣ ವಚನ ಮಾಡುತ್ತೇನೆ. ಮತ್ತು ಅಧಿಕಾರಿಗಳು ಕೈ- ಪ್ರಮಾಣ ವಚನ ತಾವು ಹೇಳಬೇಕು. ಈ ದೇಶದಲ್ಲಿ ರಚಿತವಾದ ಸಂವಿಧಾನಬದ್ಧ ಹಕ್ಕುಗಳನ್ನು ಕೇಳ ಕೇಳಲು ಜನತೆ ಬಂದಾಗ ನಾನು ಯಾವುದೇ ಕಾರಣಕ್ಕೂ ಲಂಚ, ರುಷುವತ್ತು ಮತ್ತು ಸಮಯ ದೂಡುವುದು ಇದ್ಯಾವುದನ್ನು ಮಾಡುವುದಿಲ್ಲ ಅಂತೇಳಿ ಪ್ರಮಾಣೀಕರಿಸುತ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳುವಳಿಗೆ, ರೈತ ಹೋರಾಟಕ್ಕೆ.